ರಾಜ್ಯದ ರಾಜಧಾನಿ IT BT city, silicon city ಅಂತ ಕರೆಸಿಕೊಳ್ಳುವಂತಹ ಬೆಂಗಳೂರಿನಲ್ಲೇ ಒಂದು ಸಣ್ಣ ಪುಟ್ಟ ಮಳೆ ಆದರೆ ಸಾಕು, ಇದು ರಾಜ್ಯದ ರಾಜಧಾನಿಯ ಅಥವಾ ಹಳ್ಳಿಯ ಅಥವಾ ಕಾಡ ಅನ್ನುವ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಅದಕ್ಕೆ ಕಾರಣ ಏನು ಅಂದ್ರೆ ವೀಕ್ಷಕರೇ, ಎಲ್ಲಂದರಲ್ಲಿ ಕೆರೆ ಕಳ್ಳತನ, ಎಲ್ಲಂದರಲ್ಲಿ ಕೆರೆಗೆ ಮೀಸಲಿಟ್ಟ ಜಾಗವನ್ನ ಅಕ್ರಮವಾಗಿ ಕಬಳಿಕೆ ಮಾಡಿಕೊಳ್ಳೋದು, ಅಲ್ಲಿ ಐಷಾರಾಮಿ ವ್ಯಕ್ತಿಗಳು ಬಂಗಲೆಗಳನ್ನ ಕಟ್ಟೋದು. ಇದೇ ವಿಚಾರವಾಗಿ ಸಾಕಷ್ಟು ಸುದ್ದಿಗಳು ಸದ್ದು ಮಾಡಿತ್ತು. ಇಷ್ಟೆಲ್ಲ ಆದ್ರೂ ಕೂಡ ಅಧಿಕಾರಿಗಳಾಗಲಿ, ಜನಪ್ರತಿನಿಧಿಗಳಾಗಲಿ, ಕಂದಾಯ ಸಚಿವರಾಗಲಿ ಯಾರೂ ಕೂಡ ತಲೆ ಕೆಡಿಸಿಕೊಂಡಿಲ್ಲ. ಇದಕ್ಕೂ ನಮಗೂ ಸಂಬಂಧ ಇಲ್ಲ ಅನ್ನೋ ರೀತಿಯಾಗಿ ವರ್ತನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಎನ್ನುವಂತ ಬೆಂಗಳೂರು ನಗರ ಜಿಲ್ಲೆಯ ಯಲಹಂಕ ತಾಲೂಕು ಯಲಹಂಕ 1 ಹೋಬಳಿ ಶಿವನಹಳ್ಳಿ ಗ್ರಾಮದ ಸರ್ವೆ ನಂಬರ್ 48ರಲ್ಲಿರುವಂತಹ 14 ಎಕರೆ 30 ಗುಂಟೆ ಕೆರೆ ಅಂಗಳವನ್ನ ಅಕ್ರಮವಾಗಿ ಕಬಳಿಸಿ ಬೃಹತ್ ವಾಣಿಜ್ಯ ಮಳಿಗೆಯನ್ನ ಕಟ್ಟುತ್ತಿರುವ ಮಾಲೀಕರು. ಎಸ್ ವೀಕ್ಷಕರೇ, ಬಲಾಢ್ಯ ಬಿಲ್ಡರ್ಗಳು, ಪ್ರಭಾವಿ ರಾಜಕೀಯ ವ್ಯಕ್ತಿಗಳು ಹಾಗೂ ಬೇರೆ ಹೊರ ರಾಜ್ಯದ ವ್ಯಕ್ತಿಗಳಿಂದ ಬೆಂಗಳೂರು ನಗರದಾದ್ಯಂತ ಸರ್ಕಾರಕ್ಕೆ ಸೇರಿದ ಕೋಟ್ಯಾಂತರ ರೂಪಾಯಿಗಳು ಬೆಲೆ ಬಾಳುವ ಗೋಮಾಳ, ಕೆರೆ, ಕುಂಟೆ, ಕರಾಬು, ಗುಂಡುತೋಪು, ಬಂಡಿದಾರಿ, ಕಾಲುದಾರಿ, ಬಾವಿಗಳು ಇನ್ನು ಮುಂತಾದ ಮೂಲಗಳಿರುವಂತಹ ಸರ್ಕಾರಿ ಜಾಗವನ್ನ ಸರ್ಕಾರದ ಭ್ರಷ್ಟ ಅಧಿಕಾರಿಗಳನ್ನೊಳಗೊಂಡಂತೆ ತಮ್ಮ ವ್ಯಾಪಾರದ ಉದ್ದೇಶಕ್ಕಾಗಿ ಬಳಸಿಕೊಳ್ಳುತ್ತಿರೋದು ಎಷ್ಟು ಸರಿ ಅನ್ನೋದು ನಿಮಗೆ ನಮಗೆ ತಿಳಿಯದ ವಿಚಾರವಾಗಿದೆ. ಅಷ್ಟಕ್ಕೂ ಸ್ಥಳದಲ್ಲಿ ಏನಾಗ್ತಾ ಇದೆ, ಬನ್ನಿ ಒಮ್ಮೆ ನಮ್ಮ ಪ್ರತಿನಿಧಿ ಸುನಿಲ್ ಸಂಡೂರು ಅಲ್ಲಿಂದ ವಾಕ್ಥ್ರೂ ಮಾಡಿದ್ದಾರೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಫಸ್ಟ್ ಐಟಿವಿ ನ್ಯೂಸ್. ನಾನು ಸುನೀಲ್ ಸಂಡೂರು. ಇತ್ತೀಚಿನ ದಿನಗಳಲ್ಲಿ ರಾಜ್ಯದ ರಾಜಧಾನಿ IT BT city, silicon city ಬೆಂಗಳೂರಿನ ಸ್ಥಿತಿ ಯಾವ ರೀತಿಯಾಗಿದೆ ಅಂತ ಅಂದ್ರೆ, ಒಂದು ಸಣ್ಣ ಮಳೆ ಬಂದ್ರೆ ಸಾಕು, ರಾಜಧಾನಿಯ ಜನರು ನರಕದ ಸ್ಥಿತಿಯನ್ನ ಅನುಭವಿಸುವ ಮಟ್ಟಕ್ಕೆ ಇವತ್ತು ರಾಜಧಾನಿಯ ಕತೆ ಬೆತೆ ಬಂದಿರತಕ್ಕಂಥದ್ದು. ಯಾಕೆ ಅಂತಂದ್ರೆ, ಇವತ್ತು ಬೆಂಗಳೂರಲ್ಲಿರ್ತಕ್ಕಂತಹ ಏನು ಕೆರೆಗಳಿದೆ, ರಾಜಕಾಲುವೆ ಇದೆ, ಅವುಗಳನ್ನ ಒತ್ತುವರಿ ಮಾಡಿಕೊಂಡು ಅಕ್ರಮವಾಗಿ ಬಿಲ್ಡಿಂಗ್ಗಳನ್ನ ಕಟ್ಟಿಕೊಂಡು ಏನು ರಾಜಾರೋಷವಾಗಿ ತಿರುಗಾಡುವಂತಹ ಜನರು ಐಷಾರಾಮಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಆದ್ರೆ ಏನು ಸಣ್ಣ ಪುಟ್ಟ ಬಡ ಜನರು, ಮಧ್ಯಮ ವರ್ಗದ ಜನರು ಮಾತ್ರ ಮಳೆ ಬಂದ್ರೆ ಸಾಕು, ಕೈಯ ಏನು ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಓಡಾಡುವ ಸ್ಥಿತಿ ರಾಜ್ಯದ ರಾಜಧಾನಿಯಲ್ಲಿ ನಿರ್ಮಾಣವಾಗುತ್ತೆ. ಅದೊಂದು ಸಣ್ಣ ಪುಟ್ಟ ಮಳೆ ಬಂದ್ರೆ ಸಾಕು. ಆದ್ರೆ ಇದನ್ನ ತೆರವು ಮಾಡ್ತೀವಿ ಅಂತ ಬೆಂಗಳೂರಿನ ನಗರಾಭಿವೃದ್ಧಿ ಸಚಿವರಾದಂತ ಡಿ.ಕೆ. ಶಿವಕುಮಾರ್ ಯಾವಾಗಲೂ ಹೇಳುತ್ತಾರೆ. ಮುಂಚೆ ಯಡಿಯೂರಪ್ಪನವರ ಸರದಿ ಆಯ್ತು, ಅದಾದ್ಮೇಲೆ ಬಸವರಾಜ ಬೊಮ್ಮಾಯಿ ಬಂದು ಬೆಂಗಳೂರು ಉಸ್ತುವಾರಿ ಸಚಿವರಾಗಿ, ಈಗ ಉಪಮುಖ್ಯಮಂತ್ರಿ ಆದಂತ ಡಿ.ಕೆ. ಶಿವಕುಮಾರ್ ಅವರು ಬೆಂಗಳೂರಿನ ಉಸ್ತುವಾರಿಯ ಹೊಣೆಯನ್ನು ಹೊತ್ತಿದ್ದಾರೆ. ಮಾತೆತ್ತಿದ್ರೆ ಹೇಳ್ತಾರೆ, ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ, ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ. ಇದು ಬ್ರ್ಯಾಂಡ್ ಬೆಂಗಳೂರು ಆಗ್ತಿದೆಯಾ ಅಥವಾ ಬ್ಯಾಡ್ ಬೆಂಗಳೂರು ಆಗ್ತಿದೆಯಾ ಅನ್ನೋ ಅನುಮಾನ ಇವತ್ತಿನ ಈ ಒಂದು ಘಟನೆಯಿಂದ ಸೃಷ್ಟಿ ಆಗ್ತಾ ಇದೆ. ಯಾಕಂದ್ರೆ ವೀಕ್ಷಕರೇ, ಯಲಹಂಕದ ಒಂದು ಹೋಬಳಿ ಶಿವನಹಳ್ಳಿ ಗ್ರಾಮದಲ್ಲಿ 14 ಎಕರೆ ಕೆರೆ ಜಾಗವನ್ನು ಆಕ್ರಮಿಸಿ ತಮ್ಮದೇ ಆದಂತಹ ಒಂದು ವರ್ಚಸ್ಸನ್ನ, ಪ್ರಭಾವ ವರ್ಚಸ್ಸನ್ನ ಮೀರಿ ಇಲ್ಲಿ ಒಂದು ಬಿಲ್ಡಿಂಗ್ ಅನ್ನ ಕಟ್ತಾ ಇದೆ. ಇದು ಜನಸಾಮಾನ್ಯರಿಗೆ ತೊಂದರೆಯನ್ನುಂಟು ಮಾಡ್ತಾ ಇದೆ. ಇದರ ಬಗ್ಗೆ ಗಮನ ಕೊಡಬೇಕಾದಂತಹ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ಮಾತ್ರ ನಿದ್ದೆಗೆ ಜಾರಿದ್ದಾರಾ ಅಥವಾ ನಿದ್ದೆಗೆ ಜಾರಿದಂತೆ ನಟನೆ ಮಾಡ್ತಾ ಇದ್ದಾರಾ ಅನ್ನೋದು ಮಾತ್ರ ಸಾಕಷ್ಟು ಅನುಮಾನಕ್ಕೆ ಕಾರಣವಾಗ್ತಾ ಇದೆ. ಇನ್ನು ಬೆಂಗಳೂರಿನ ಉಸ್ತುವಾರಿ ಸಚಿವರು ಏನ್ ಮಾಡ್ತಾ ಇದ್ದಾರೆ ಡಿ.ಕೆ. ಶಿವಕುಮಾರ್ ಅವರು? ಓಹೋ, ಬಹುಶಃ ನೆಕ್ಸ್ಟ್ ಸಿಎಂ ನಾನೇ ಅಂತ ಸಿಎಂ ಕುರ್ಚಿಗಾಗಿ ಪೈಪೋಟಿ ನಡೆಸೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಇನ್ನು ನಮ್ಮ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಮಳೆ ಬಂದರೆ ಸಾಕು, ಕಮಿಷನರ್ ಹೇಳ್ತಾರೆ ಎಲ್ಲಾ ಒತ್ತುವರಿಯನ್ನ ತೆರವು ಮಾಡ್ತೀವಿ ಅಂತ. ಆದ್ರೆ ಮಳೆ ಬಂದು 2 ದಿನ ಏನೋ ಕೆಲಸ ಮಾಡ್ತಾರೆ, ಸಣ್ಣ ಪುಟ್ಟ ಗುಡಿಸಲಿನ ಮೇಲೆ ಬಿಬಿಎಂಪಿಯ ಜೆಸಿಬಿಗಳು ಗರ್ಜಿಸುತ್ತವೆ. ಆದ್ರೆ ಸಿರಿವಂತರ ಬಿಲ್ಡಿಂಗ್ ಹತ್ರ ಬರ್ತಾ ಇದ್ದಂಗೆ ಬಹುಶಃ ಅವು ಕೆಟ್ಟು ಗ್ಯಾರೇಜ್ ಸೇರ್ತವೆ ಅನ್ಸುತ್ತೆ. ಅಷ್ಟರ ಮಟ್ಟಿಗೆ ಬಿಬಿಎಂಪಿ ಅಧಿಕಾರಿಗಳು ಒತ್ತುವರಿ ತೆರವು ಮಾಡುವ ಕೆಲಸವನ್ನ ಮಾಡ್ತಾರೆ. ಇನ್ನು ಮೇಲಾದ್ರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರಬಹುದು, ಸ್ಥಳೀಯ ಶಾಸಕರಾಗಿರಬಹುದು, ಜನಪ್ರತಿನಿಧಿಗಳಾಗಿರಬಹುದು, ಎಚ್ಚೆತ್ತುಕೊಳ್ಳದಿದ್ದರೆ ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ಬಿಬಿಎಂಪಿ ಸರ್ಕಾರದ ವಿರುದ್ಧ ಸಾರ್ವಜನಿಕರೇ ತಿರುಗಿ ಬೀಳುವ ಚಾನ್ಸಸ್ ಇದೆ ಅಂತ ಹೇಳ್ತಾ, ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಫಸ್ಟ್ I TV news.
S, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಪ್ರಚಾರ ಸಮಿತಿಯ ರಾಜ್ಯಾಧ್ಯಕ್ಷರಾದ ಅರುಣ್ ಕುಮಾರ್ ಮಾತನಾಡಿದ್ದಾರೆ. ಏನು ಮಾತನಾಡಿದ್ದಾರೆ, ಒಮ್ಮೆ ಕೇಳ್ಕೊಂಬನ್ನಿ ವೀಕ್ಷಕರೇ.
ಏನು ಯಲಹಂಕ ಶಿವನಹಳ್ಳಿಯಲ್ಲಿ 16 ಎಕರೆನ ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡು ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ಏನ್ ಹೇಳ್ತೀರಾ?
ಸರ್, 16 ಎಕರೆಗೂ ಸಂಬಂಧಪಟ್ಟ 14 ಎಕರೆ 30 ಗುಂಟೆ ಬೆಂಗಳೂರು ನಗರ, ಯಲಹಂಕ ತಾಲೂಕು, ಶಿವನಹಳ್ಳಿ ಗ್ರಾಮದ ಸರ್ವೆ ನಂಬರು 40ರಲ್ಲಿ, 48ರಲ್ಲಿ 14 ಎಕರೆ 30 ಗುಂಟೆ ಅರಣ್ಯ ಪ್ರದೇಶಕ್ಕೆ ವರ್ಗಾವಣೆಗೊಂಡಿರುವಂತಹ ಕೆರೆ ಇದೆ. ಈ ಕೆರೆಗೆ ಖಾಸಗಿ ವ್ಯಕ್ತಿಗಳು, ಖಾಸಗಿ ಬಿಲ್ಡರ್ಸ್ಗಳು ಕೆರೆನ ತನ್ನ ಸ್ವಂತಕ್ಕಾಗಿ ಬಳಸ್ಕೊಂಡು, ತನ್ನ ಸ್ವಂತಕ್ಕಾಗಿ ಏನು ಅವ್ರ ಕಾಮಗಾರಿಗೆ ಅನುಕೂಲ ಆಗೋ ರೀತಿಗಳಲ್ಲಿ ಬ್ರಿಡ್ಜ್ಗಳನ್ನ ನಿರ್ಮಾಣ ಮಾಡಿಕೊಂಡು ಸಾರ್ವಜನಿಕರಿಗೆ ನಿರ್ಬಂಧ ಹೇರಿರೋದು ಮತ್ತು ಕೆರೆ ನೀರು ಸರಾಗವಾಗಿ ಹರಿಯೋದಕ್ಕೆ ಬಿಡದೆ ತಡೆಗೋಡೆಗಳನ್ನ ನಿರ್ಮಾಣ ಮಾಡಿಕೊಂಡು ಇದು ಸಾರ್ವಜನಿಕರಿಗೆ ಕಷ್ಟ ತರುವಂತ ಕೆಲಸ ಮಾಡಿದ್ದಾರೆ ಸರ್ ಇವರು. ಇದ್ರ ವಿರುದ್ಧವಾಗಿ ಹಲವಾರು ಹೋರಾಟಗಳನ್ನ ನಾವು ಬೆಂಗಳೂರಾದ್ಯಂತ ನಾವು ಮಾಡ್ಕೊಂಡ್ ಬಂದಿದ್ರು ಯಾವುದೇ ರೀತಿಯಾದಂಥ ಉಪಯೋಗ ಆಗಲಿಲ್ಲ. ಸ್ಪೆಸಿಫಿಕ್ ಆಗಿ ಇವತ್ತಿನ ದಿನ ನಾವು ಇಲ್ಲಿ ಬಂದು ಶಿವನಹಳ್ಳಿ ಗ್ರಾಮಕ್ಕೆ ಬಂದು ಈ ಬಿಲ್ಡರ್ಸ್ಗೆ ಮನವಿ ಕೊಟ್ಟು ಅವ್ರಿಗೆ ಯಾವುದು ಏನು ತಪ್ಪಾಗಿದೆ ಅನ್ನೋದನ್ನ ಹೇಳಿದೀವಿ ನಾವು. ಅದನ್ನ ಅವ್ರು ಒಪ್ಕೊಳ್ಳೋ ರೀತಿಯಲ್ಲಿ ಇಲ್ಲ. ಯಾಕಂದ್ರೆ ಇವರೆಲ್ಲ ಹೊರ ರಾಜ್ಯದವರು, ಇಲ್ಲಿನವರು ಯಾರೂ ಇಲ್ಲ. ಹೈದರಾಬಾದು, ತೆಲಂಗಾಣ, ಆಂಧ್ರ ಪ್ರದೇಶದಿಂದ ಬಂದು ಇಲ್ಲಿ ಅವರು ಅಲ್ಲಿರುವಂಥ ದುಡ್ಡನ್ನು ತಂದು ಇಲ್ಲಿ ಕೆಲ ಭ್ರಷ್ಟ ಅಧಿಕಾರಿಗಳೊಂದಿಗೆ ಕೈ ಜೋಡಿಸಿ ಅವ್ರಿಗೆ ಏನ್ ಬೇಕೋ ಅದನ್ನೆಲ್ಲ ಮಾಡೋ ಮುಖಾಂತರವಾಗಿ ಮಾಡಿಕೊಂಡು ಪ್ಲಾನ್ಗಳು ತಗೊಂಡು ಅವ್ರಿಗೆ ಹೆಂಗ್ ಬೇಕೋ ಹಂಗೆ ಮಾಡ್ತಾರೆ. ನನ್ಗೆ ಅವ್ರು ಹೇಳೋ ಪ್ರಕಾರ ನೋಡಿದ್ರೆ ನಾನು BDA ಇಂದ ಮೇಂಟೆನೆನ್ಸ್ಗೆ ಕೆರೆ ನಾನು ದತ್ತು ತಗೊಂಡಿದ್ದೀನಿ ಅಂತಾರೆ. ಸದರಿ ಕೆರೆ ಬಂದು ಕೆರೆ ಸಂರಕ್ಷಣಾ ಪ್ರಾಧಿಕಾರದಲ್ಲಿ ಚೆಕ್ ಮಾಡಿದಾಗ ಸದರಿ ಶಿವನಹಳ್ಳಿ ಕೆರೆ ಬಂದು BBMP ಅಂಡರಲ್ಲಿದೆ. BBMP ಅಂಡರಲ್ಲಿರುವಂಥ ಕೆರೆನ BDAದವ್ರು ಹೆಂಗೆ ಮೇಂಟೆನೆನ್ಸ್ ಕೊಡ್ತಾರೋ ಅದು ನಮಗೆ ಗೊತ್ತಿಲ್ಲ ಒಂದು. ಎರಡನೇದು, ನಾವು BDA ಅಥವಾ BBMPಯಲ್ಲಿ ನಾವು ಪ್ಲಾನ್ ತಗೊಂಡು ನಾವು ಕಟ್ತಾ ಇದ್ದೀರಿ ಅಂತ ಹೇಳ್ತಾರೆ. ಸರ್, ಕೆರೆ ಹಿಂದೆಗಡೆ ಇರೋ ಜಾಗಕ್ಕೆ ಇವ್ರು ಯಾರು ಸರ್ ಪ್ಲಾನ್ ಕೊಡೋದಕ್ಕೆ?
ಸರ್, ಇತ್ತೀಚಿನ ದಿನಗಳಲ್ಲಿ ಮಳೆ ಬಂದ್ರೆ ಸಾಕು, ಇದು ಬೆಂಗಳೂರ ರಾಜ್ಯದ ರಾಜಧಾನಿನ ಅಥವಾ ಯಾವುದೋ ಹಳ್ಳಿಯಲ್ಲಿ ನಾವು ಹುಡುಕ್ತಾ ಇದೀವಿ ಅನ್ನುವಂಥ ಸಾಕಷ್ಟು ಅನುಮಾನಗಳು ಮೂಡೋಕ್ ಶುರುವಾಗುತ್ತೆ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಒತ್ತುವರಿ ಮಾಡ್ಕೊಂಡಿರೋದನ್ನ ತೆರವು ಮಾಡ್ತೀವಿ ಅಂತ BBMP ಅಧಿಕಾರಿಗಳು ಹೇಳ್ತಾರೆ.
ಸರ್,
ಆದ್ರೆ ಒತ್ತುವರಿ ಮಾಡ್ಕೊಳಕ್ಕೆ ಅವರೇ ಅವಕಾಶ ಕೊಟ್ಟಂಗಾಗಲ್ವಾ ಈ ರೀತಿ ಇದನ್ನೆಲ್ಲ ನೋಡಿದಾಗ?
ಸರ್, ಈ ಹಿಂದೆ ನಾವು ಒಂದು 2 ತಿಂಗಳ ಹಿಂದೆಗಡೆ ನಡೆದಂತ ಒಂದು ಘಟನೆನ ನೆನೆಸ್ಕೊಳ್ಬೇಕಾಗುತ್ತೆ ಇದನ್ನ ಈ ಸಂದರ್ಭಕ್ಕೆ. ಮಹದೇವಪುರ ವಲಯ, ಹೊರಮಾವು ಉಪವಲಯ, ಹೊರಮಾವುದಲ್ಲಿ ಒಂದು ಕಲ್ಯಾಣ ನಗರದಲ್ಲಿ ಒಂದು 8 ಅಂತಸ್ತಿನ ಕಟ್ಟಡ ಧರೆಗುರುಳ್ತದೆ. 8 ಜನ ಕಾರ್ಮಿಕರು ಅಮಾಯಕರು ಸಾಯ್ತಾರೆ. ಅವತ್ತೊಂದು ದಿನ CM ಆಗ್ಲಿ, ಉಪಮುಖ್ಯಮಂತ್ರಿಗಳಾಗ್ಲಿ, ಮುಖ್ಯಮಂತ್ರಿಗಳಾಗ್ಲಿ, ನಗರಾಭಿವೃದ್ಧಿ ಸಚಿವರಾಗ್ಲಿ ಎಲ್ಲಾರೂ ಬಂದು ಅಲ್ಲಿ ನಿಂತು ಸ್ಥಳ ಪರಿಶೀಲನೆ ಮಾಡಿ ಸ್ಟ್ರಿಕ್ಟ್ ಆಗಿ ಒಂದು ಕಮಿಟಿ ಮಾಡಿದೀವಿ ನಾವು. ಯಾವುದೇ ಕೆರೆ, ಕುಂಟೆ, ಮೋರಿಗಳು, ರಾಜಕಾಲುವೆಗಳು, ಇನ್ನೊಂದು ಮತ್ತೊಂದು ಯಾರು ಒತ್ತುವರಿ ಮಾಡ್ಕೊಂಡಿದಾರೋ, ನಕ್ಷೆಗೆ ವ್ಯತಿರಿಕ್ತವಾಗಿ ಯಾರು ಕಟ್ಟಡಗಳನ್ನ ಕಟ್ತಾ ಇದಾರೋ, ಯಾರು ಅಕ್ರಮ ಕಟ್ಟಡಗಳನ್ನ ಕಟ್ತಾ ಇದಾರೋ ಇವನ್ನೆಲ್ಲವನ್ನು ನಾವು ತೆರವುಗೊಳಿಸ್ಬಿಡ್ತೀವಿ. ಅದಕ್ಕೊಂದು ಸಮಿತಿನೇ ರಚನೆ ಮಾಡಿದೀವಿ. ವಿತಿನ್ 15 days or 1 month ಒಳಗಡೆ ಎಲ್ಲಾ ಬೆಂಗಳೂರಲ್ಲಿ ಅಕ್ರಮ ಕಟ್ಟಡಗಳನ್ನ ನಾವು ನೆಲಸಮ ಮಾಡ್ತೀವಿ ಅಂತ ಮಾತು ಕೊಟ್ಟಂತ ಉಪಮುಖ್ಯಮಂತ್ರಿಗಳು, ಬೆಂಗಳೂರು ಸಚಿವರು, ಉಸ್ತುವಾರಿ ಸಚಿವರು ಇವತ್ತು ಎಲ್ಲಿದಾರೋ ನಮಗೆ ಗೊತ್ತಿಲ್ಲ ಸರ್. ಅವ್ರಿಗೇನಾದ್ರೂ ನೈತಿಕತೆ ಇದ್ರೆ ಅವ್ರು ಓಟ್ ಹಾಕಿಸ್ಕೊಂಡು ವಿಧಾನಸೌಧದಲ್ಲಿ ನಾನು ಸರ್ಕಾರಿ ಜೀವನದಲ್ಲಿ ನಾನು ಇದಿಲ್ಲಪ್ಪ, ಸಾರ್ವಜನಿಕ ಪ್ರತಿನಿಧಿಯಾಗಿ ನಾನು ಸಮಸ್ಯೆಗಳನ್ನ, ಈ ರಾಜ್ಯದ ಜನರ ಸಮಸ್ಯೆಗಳನ್ನ ಪರಿಹಾರ ಮಾಡೋದಕ್ಕೆ ನಾನು ಮುಖ್ಯಮಂತ್ರಿ ಪದವಿ, ಉಪಮುಖ್ಯಮಂತ್ರಿ ಪದವಿಯಲ್ಲಿ ನಾನು ಕೂತಿದ್ದೀನಿ ಅನ್ನೋ ನೈತಿಕತೆ ಏನಾದ್ರು ಅವ್ರಿಗಿದ್ರೆ ಇಲ್ಲಿ ಬರ್ಬೇಕು ಸರ್. ಅವರು ಇಲ್ಲಿ ಬಂದು ಸ್ಥಳ ಪರಿಶೀಲನೆ ಮಾಡ್ಬೇಕು ಸರ್. ಈ ಕಡೆ ಅಲ್ಲಿ ಮುಂದೆ ಅಡ್ಡ ಹಾಕಿದ್ದಾರೆ, ಅಲ್ಲಿ ಮುಂದೆ ಅಡ್ಡ ಹಾಕಿದ್ರೆ ಮತ್ತೆ ಈ ಕಡೆಯಿಂದ ನೀರ್ ಬರೋದನ್ನು ಅಲ್ಲಿ ತಡೆ ಹಾಕಿದ್ದಾರೆ. ಮಳೆ ಬಂತು ಅಂದಾಗ ಆ ಕಡೆ ಈ ಕಡೆ ಬರೋ ನೀರೆಲ್ಲ ಎಲ್ಲಾ ಕಡೆ ಮನೆಗಳಿಗೂ ನುಗ್ಗುತ್ತವೆ ಸರ್. ಇವರು ಇಲ್ಲಿ ಕಟ್ಕೊಂಡು ಕೋಟ್ಯಾಂತರ ರೂಪಾಯಿ ಲಕ್ಸುರಿ ಹೋಟ್ಲ್ಗಳನ್ನ ನಿರ್ಮಾಣ ಮಾಡ್ಕೊಂಡು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಕೋಟ್ಯಾಂತರ ರೂಪಾಯಿ ದುಡಿಯೋದಕ್ಕೆ ಬೆಂಗಳೂರು ಬೇಕು. ಸುತ್ತಮುತ್ತ ಇವ್ರಿಗೆ ಮನೆಗಳು ಪಾಪ ಅವ್ರೇನಿದಾರೋ ಅವರು ಯಾವುದೇ ಕಷ್ಟಕ್ಕೆ ಏನಕ್ಕೆ ಆದ್ರೂ ಅವ್ರು ಅದನ್ನ ತಲೆ ಕೆಡಿಸ್ಕೊಳ್ಳೋ ರೀತಿಯಲ್ಲಿ ಇಲ್ಲ ಸರ್. ಪಾಪ
ಸರ್, ಈಗ ಇನ್ನೆಲ್ಲ ಮಾತಾಡ್ತಾ ಕೆಲವರು ಹೇಳ್ತಾ ಇದ್ರು, ಮುಂಚೆ ಅರಣ್ಯ ಇಲಾಖೆ ಆಗಿತ್ತು ಅಂದ್ರೆ ಅರಣ್ಯ ಪ್ರದೇಶವಾಗಿತ್ತು.
ಹೌದು ಸರ್, ಮುಂದೆ ಇದು ಅರಣ್ಯ ಪ್ರದೇಶ ಅಂತಾನೆ ಹೇಳ್ತದೆ. ಮತ್ತೆ ಈಗ ನಾವು ನಿಮ್ಗೂ ಬೇಕಾದ್ರೆ ಒಂದ್ ಸೆಟ್ ಡಾಕ್ಯುಮೆಂಟ್ ಕೊಡ್ತೀನಿ ನಾನು. ಆ ಪಾಣಿ ಏನಿದೆಯೋ, RTC ಏನಿದೆ, ಕಂದಾಯ ಇಲಾಖೆ ಜಾರಿ ಮಾಡಿರುವಂತ RTC ಏನಿದೆ, ಆ RTC ಅಲ್ಲಿ ಇವತ್ತು ಈ 48 ಸರ್ವೆ ನಂಬರ್ ಏನಿದೆ, ಈ 48 ಸರ್ವೆ ನಂಬರ್ ಅಲ್ಲಿ 14 ಎಕರೆ 30 ಗುಂಟೆ ಕೆರೆ ಜಮೀನು, ಕೆರೆ ಅಂಗಳ ಅರಣ್ಯ ಇಲಾಖೆಗೆ ವರ್ಗಾವಣೆ ಆಗಿದೆ ಸರ್.
ಸರ್, ಈಗ ಕಂದಾಯ ಇಲಾಖೆ ಆಗಿರ್ಬೋದು, ಅರಣ್ಯ ಇಲಾಖೆ ಆಗಿರ್ಬೋದು, ಕಂದಾಯ ಇಲಾಖೆ ಸಚಿವರು ಬಂದು ಕೃಷ್ಣ ಬೈರೇಗೌಡರು, ಅರಣ್ಯ ಇಲಾಖೆ ಸಚಿವರು ಬಂದು ಈಶ್ವರ್ ಖಂಡ್ರೆ. ಅವ್ರ ಗಮನಕ್ಕೆ ಬರದೆ ಇಷ್ಟು ದೊಡ್ಡ ರೀತಿಯಾಗಿ ಜಾಗವನ್ನು ಆಕ್ರಮಣ ಮಾಡೋದು?
ಸರ್, ಮೇಲ್ನೋಟಕ್ಕೆ ನೀವು ಇನ್ನೂ ಒಂದು ವಿಚಾರವಂತ ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಏನು ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರದ ಇಲಾಖೆ, ಕರ್ನಾಟಕ ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡ್ತಾರಂತ ಕೆರೆ ಸಂರಕ್ಷಣಾ ಪ್ರಾಧಿಕಾರದ ಅಧ್ಯಕ್ಷರು ಬಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ, ಉಪಾಧ್ಯಕ್ಷರು ಬಂದು ಸಣ್ಣ ನೀರಾವರಿ ಸಚಿವರು ಇದ್ದಾರೆ. ಏನ್ ಮಾಡ್ತಾರೆ ಸರ್ ಅವರು? ದಿನ ಬೆಳಗಾದ್ರೆ ಇಲ್ಲೇ ತಾನೇ ಹೋಗ್ಬೇಕು ಸರ್ ಅವ್ರು ಏರ್ಪೋರ್ಟ್ಗೆ. ಡೆಲ್ಲಿಗೆ ಹೋಗೋದಕ್ಕೆ ಅವ್ರು ಚೇರ್ ಉಳಿಸ್ಕೊಳಕ್ ಹೋದಾಗ ಡೆಲ್ಲಿಗೆ ಹೋಗ್ಬೇಕು ಅಂದ್ರೆ ಹಿಂಗೆ ಹೋಗ್ಬೇಕು, ಅಲ್ಲಿಂದ ವಾಪಸ್ ಬರ್ಬೇಕು ಅಂದ್ರೆ ಹಿಂಗೆ ಬರಬೇಕು. ಬರ್ಬೇಕಾಗಿರುವಾಗ ಇಲ್ಲಿ ಇವೆಲ್ಲ ಯಾರು ಕಣ್ಣಿಗೆ ಬೀಳಲ್ವ ಸರ್? ಈಗ ನಾವು ಮುಖ್ಯಮಂತ್ರಿಗಳಿಗೂ ಕೊಡ್ತಾ ಇದ್ದೀವಿ, ಉಪಾಧ್ಯಕ್ಷರಿಗೂ ಕೊಡ್ತಾ ಇದ್ದೀವಿ, ಏನು ಉಸ್ತುವಾರಿ ಸಚಿವರು ಕೊಡ್ತಾ ಇದ್ರಿ, BDA, BBMP, tahsildar, BBMP ಎಲ್ಲಾರ್ಗು ನಾವು ದೂರುಗಳ ಪ್ರತಿಗಳನ್ನ ನಾವು ಇವಾಗ ನೀಡ್ತಾ ಇದ್ದೀವಿ ಸರ್. ಇವತ್ತಿನ ದಿನ ಎಲ್ಲಾನು ನೀಡ್ತಾ ಇದ್ದೀವಿ.
ಇದರ ವಿರುದ್ಧ ಸೂಕ್ತ ಕ್ರಮ
ತೆಗೆದುಕೊಳ್ಬೇಕು. ಇದಕ್ಕೆ ಒಂದು ನಾವು ಸರ್ಕಾರಕ್ಕೆ ಮತ್ತು ಇಲ್ಲಿರುವಂತಹ ಈ ಕಟ್ಟಡ ಮಾಲೀಕರಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ಮಾಧ್ಯಮದ ಮುಖಾಂತರ ನಾವು ನೇರವಾಗಿ ಬೇಡಿಕೆ ಅಲ್ಲ, ಇದೊಂದು ಎಚ್ಚರಿಕೆ ಅಂತಾನೆ ನಾವು ಹೇಳ್ತಾ ಇದ್ದೀವಿ. ಸಾರ್ವಜನಿಕ ಉಪಯೋಗಕ್ಕೆ ನಮ್ಮ ಹಿರಿಯರು ಬೆಂಗಳೂರು ಕಟ್ಟದಂಥ ನಾಡಪ್ರಭು ಕೆಂಪೇಗೌಡರು ಉಳಿಸಿ ಬೆಳೆಸಿ ಹೋದಂಥ ಬೆಂಗಳೂರಿನ ಕೆರೆಗಳನ್ನು ಉಳಿಸೋ ನಿಟ್ಟಿನಲ್ಲಿ ಡಾಕ್ಟರ್ BR Ambedkar ಪ್ರಚಾರ ಸಮಿತಿ ಕೆಲಸ ಮಾಡ್ತಾ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದನ್ನ ಉಗ್ರವಾಗಿ ಹೋರಾಟ ಮುಖಾಂತರವಾಗಿ ಖಂಡಿಸ್ತೀವಿ ನಾವು. ಮುಂದಿನ ದಿನಗಳಲ್ಲಿ ಈ 3 ದಿನದೊಳಗಡೆ ಇದು ಸಮಸ್ಯೆ ಬಗೆಹರಿಲಿಲ್ಲ ಅಂತ ಹೇಳಿದ್ರೆ ಮುಂದೆ 3 ದಿನಗಳಲ್ಲಿ ಕಾನೂನುಬದ್ಧವಾಗಿ ಅನುಮತಿ ತಗೊಂಡು ಗೇಟ್ ಮುಂದಗಡೆ ಕೆರೆ ಉಳಿಸೋದಕ್ಕೆ ನಾವು ಹೋರಾಟ ಮಾಡೋದಕ್ಕೆ, ನಾವು ಟೆಂಟ್ ಹಾಕೋದಕ್ಕೆ ಸದಾ ಸಿದ್ಧವಾಗಿದ್ದೀವಿ. ನಾವೆಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಮತ್ತು ಅವರ ಸೈನಿಕರಿದ್ದೀರಿ. ನಾವು ಸರ್ಕಾರದ ಚೌಕಟ್ಟಿನಲ್ಲಿರುವಂತಹ ಕೆರೆ, ಕುಂಟೆ, ರಾಜಕಾಲುವೆ, ಗುಂಡುತೋಪುಗಳು, ಇನ್ನೊಂದು ಮತ್ತೊಂದು ಯಾರು ನಮ್ಮ ಮುಂಬರುವಂಥ ಮಕ್ಕಳಿಗೆ ಯಾವುದು ಇದು ಗೋಮಾಳ ಅಂತ ಹೇಳೋದಕ್ಕೆ ಜಾಗನೇ ಇಲ್ದಿರಂಗಾಗಿದೆ ಬೆಂಗಳೂರಿನಲ್ಲಿ ಇವತ್ತು. ಇದು ನೋಡು, ಕೆರೆ ಅಂತ ತೋರ್ಸೋದಕ್ಕೂ ನಮ್ಮಲ್ಲಿ ಕೆರೆಗಳಿಲ್ದಿರ ಆಗಿದೆ. ಎಷ್ಟು ಕೆರೆಗಳಿದ್ವು, ಇವತ್ತು ಎಷ್ಟು ಕೆರೆಗಳಿಗೆ ಬಂದು ನಿಂತಿದ್ದಾವೆ ಸರ್? ಒಂದೊಂದು ಕೆರೆ ಸುತ್ತಳತೆ ಎಕರೆಗಳ ಗಟ್ಟಲೆ ಇತ್ತು. ಇವತ್ತು ನಾವು ಹೋಗಿ ಸರ್ವೆ ಮಾಡಿದ್ರೆ 10 ಎಕರೆ ಇರೋ ಕೆರೆ 2 ಎಕರೆಗೆ ಬಂದು ನಿಂತಿದೆ ಸರ್, 2 ಎಕರೆಗೆ ಬಂದಿದೆ. ಬೆಳ್ಳಂದೂರಲ್ಲಿ ಕೆರೆ ಕಟ್ಟಡ ಇದು ಕೋಡಿ ಕೂಡ ಸೇರಿ ಖಾತೆ ಮಾಡ್ಕೊಡೋಂಥ ಭ್ರಷ್ಟ BBMP ಅಧಿಕಾರಿಗಳು ನಮ್ಮಲ್ಲಿದ್ದಾರೆ ಸರ್. ಹೀಗಿರ್ಬೇಕಾದ್ರೆ ಇದೇನು ದೊಡ್ಡ ವಿಚಾರ ಏನಲ್ಲ. ಆ ಕಡೆಗೆ KDB ಜಾಗ ಇದೆ, KDB ಅಕ್ವೈರ್ ಆಗಿದೆ. ಆ KDB ಇಂದ ಜಾಯಿಂಟ್ ವೆಂಚರ್ ಅಲ್ಲಿ ತಗೊಂಡು ಅವರು ಆ ಬಿಲ್ಡಿಂಗ್ ಕಟ್ತಾ ಇದ್ದಾರೆ. ಆ ಬಿಲ್ಡಿಂಗ್ ಅದು ಏನು ಕಟ್ತಾ ಇದಾರೆ, ಎಷ್ಟು ಕಟ್ತಾ ಇದಾರೋ, ಅದು ಪರ್ಮಿಷನ್ ಏನಾಗಿದೆ ಅದು ಅವ್ರಿಗೆ ಬಿಟ್ಟಿರೋಂಥದ್ದು. ನಾವು ಈ ಕೆರೆ ಜಾಗ, ನಾವು ಇವತ್ತೇನು ನಿಂತಿದ್ವೋ ಈ ಕೆರೆ ಜಾಗದಲ್ಲಿ ಈ ಕೆರೆನ ಅವರು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ, ಸರ್ಕಾರದ ಕೆರೆನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಈ ರಸ್ತೆ ಬದಿ ಎಷ್ಟೋ ಹಸುಗಳು, ಪ್ರಾಣಿಗಳು, ಪಕ್ಷಿಗಳು ನೀರು ಕುಡಿಯೋದಕ್ಕೆ ಒಂದು ಮೂಲ ಆಗಿತ್ತು. ಇವತ್ತು ಆ ಮೂಲನ ಮುಚ್ಚಿದ್ದಾರೆ. ಈ ಕೂಡಲೇ ಬ್ರಿಡ್ಜ್ನ ತೆರವುಗೊಳಿಸಬೇಕು, ಮುಕ್ತವಾಗಿ ಸಾರ್ವಜನಿಕರಿಗೆ ಈ ಕೆರೆಯನ್ನ ಉಪಯೋಗಿಸೋದಕ್ಕೆ ಬಿಡಬೇಕು. ಮತ್ತು ಆ ಕಡೆ ಈ ಕಡೆ ಏನು ತಡೆಗೋಡೆಗಳನ್ನ ನಿರ್ಮಾಣ ಮಾಡಿದಾರೋ ಆ ತಡೆಗೋಡೆಗಳನ್ನ ನಿರ್ಮಾಣ ಮಾಡಿರೋದನ್ನ ತೆಗೆದು ಖುದ್ದು ಈ ನೀರು ಹರಿಯೋದಕ್ಕೆ ಮಾಡಬೇಕು. ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಮಾಡ್ತೀನಿ, ಈ ಕೂಡಲೇ ಇವತ್ತಿನ ದಿನ ನೀವು ಇದನ್ನ ಗಂಭೀರವಾಗಿ ತಗೊಳ್ಳಿ. ನಾವು ನಿಮಗೂ ದೂರು ಕೊಡ್ತಾ ಇದ್ದೀವಿ, ಗಂಭೀರವಾಗಿ ತಗೊಳ್ಳಿ, ಇದನ್ನ ಸರ್ವೆ ಮಾಡಿ ಕೆರೆನ ರಕ್ಷಣೆ ಮಾಡ್ಕೊಡಿ ಸ್ವಾಮಿ.
ಎಸ್, ನೋಡೋದ್ರಲ್ಲ ಯಾವ ರೀತಿಯಾಗಿ ಸರ್ಕಾರದ ಜಾಗ, ಕೆರೆಗಳ ಜಾಗ ಅಕ್ರಮವಾಗಿ ನುಂಗು ಬಾಕರು ತಮ್ಮದಾಗಿಸಿಕೊಂಡಿದ್ದಾರೆ ಅಂತ. ಇದರ ವಿರುದ್ಧ ಇನ್ನಾದರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರಾ ಅನ್ನೋದೇ ನಮ್ಮನ್ನ ಕಾಡುತ್ತಿರುವ ಯಕ್ಷ ಪ್ರಶ್ನೆ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಫಸ್ಟ್ ITV news.